ನನ್ನ ಮಗಳು ರಮ್ಯಾ ಇವಾಗ ಅಲ್ಲಿ ಎಷ್ಟು ಕಷ್ಟಪಡ್ತಾ ಇದ್ದಾಳೋ ಏನೋ, ಅವ್ರ ಅತ್ತೆ ಅದು ಎಷ್ಟೋ ಏನಿಸ್ತಾಳೋ ಏನೋ. ಅವ್ರ ಅತ್ತೆ ಜೊತೆಗೆ ಅವಳ ಗಂಡನೂ ಸೇರ್ಕೊಂಡಿರ್ತಾನೆ. ನಮ್ಮ ಬಗ್ಗೆ ಇಲ್ದಿರೋದೆಲ್ಲ ಹೇಳಿದೆ ತವ್ರ ಮನೆಗೆ ಅಂತಾನೆ. ಛೇ, ಈ ಸಿದ್ದ ಸುಮ್ಮನೆ ದುಡ್ಡು ಕೊಟ್ಟಿದ್ರೆ ಹಾಂ ಯಾವುದೂ ಇರ್ತಿರ್ಲಿಲ್ಲ. ಎಂಟಿನ ಬೇರೆ ಕೇಳಕ್ ಹೋಗೇನೆ ಮನೆ ನನ್ನ ಮಗ. ಹ್ಞೂ ನಾನು ಅವನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೆ ಮದುವೆಗಿನ ಮುಂಚೆಲೆ. ರಮ್ಯಾ ರಮ್ಯಾ ಅಂತನ ಎಷ್ಟು ತಂಗಿ ತಂಗಿ ಅಂತ ಎಷ್ಟು ಪ್ರೀತಿಯಿಂದ ನೋಡ್ಕೊಂಬನು. ಏನು ಕೇಳ್ತಾ ಇರ್ಲಿಲ್ಲ, ಪ್ರಶ್ನೆನೇ ಕೇಳ್ತಿರ್ಲಿಲ್ಲ. ದುಡ್ಡು ಬೇಕು ಅಂದ್ರೆ ಇರೋದು ಹಾಕಿ ಕೊಡೋನು. ಹಾಂ, ಆದ್ರೆ ಈ ನಂದಿನಿ ಎಂಬಳನ್ನ ಮದುವೆ ಆಗಿ ನಮ್ಗೊಳ್ಳೆ ಹಿಂಸೆ ಆಯ್ತು. ಹ್ಮ್ ಮಧು ಮಧು ಏನೇ ಅಡುಗೆ ಮಾಡ್ತಾ ಇದ್ದೀನಿ? ಅಯ್ಯೋ ಅತ್ತೆ, ನನಗೆ ಯಾಕೋ ಹುಷಾರಿಲ್ಲ ಅತ್ತೆ, ಅಡುಗೆ ಮಾಡಕ್ ಮನಸ್ಸೇ ಇಲ್ಲ. ಅದಕ್ಕೆ ನಿಮ್ಮ ಮಗುಗೆ ಹೇಳಿದ್ದೀನಿ ಮೂರ ಬಿರಿಯಾನಿ ಪಾರ್ಸಲ್ ಕಟ್ಟಿಸ್ಕೊಂಬರ್ರಿ ಅಂತಾನ. ಹಾಂ, ಬಿರಿಯಾನಿ ತಿನ್ನೋಣ ಬಿಡ್ರಿ. ಬಿರಿಯಾನಿನ ಯಾಕೆ ಇವಾಗ? ನಾನೇ ಏನೋ ಅಡುಗೆ ಮಾಡ್ತಿದ್ನಮ್ಮ. ಅಯ್ಯೋ ಅತ್ತೆ, ಯಾಕೋ ಬಿರಿಯಾನಿ ತಿನ್ಬೇಕು ಅಂತ ಅನ್ನಿಸ್ತೈತೆ, ಅದಕ್ಕೇನೆ ಅವ್ರ ಮನೆಗೆ ಮಾಡೋಕ್ಕಾಗಲ್ಲ ನನ್ನ ಕೈಯಾಗೆ, ಅದಕ್ಕೆ ಮನೆಗೆ ತಂದ್ರೆ ಆಗಲ್ಲ ಅಂತೇಳಿ ಅಲ್ಲೇ ಪಾರ್ಸಲ್ ಕಟ್ಟಿಸ್ಕೊಂಬರ್ರಿ ಅಂತನ ನಿಮ್ಮ ಮಗುಗೆ ಹೇಳಿದ್ದೀನಿ. ಹ್ಞೂ, ಮಿಲ್ಟ್ರಿ ಹೋಟ್ಲಿಗೆ ಹೋಗಿ ಕಟ್ಟಿಸ್ಕೊಂಬರ್ತೀನಿ ಅಂತ ಹೇಳಿದ್ದಾರೆ. ಮೂವರು ತಿನ್ನೋಣ, ಸುಮ್ಮನೆ ಇರ್ರಿ. ಹಾಂ, ಹೌದೇನಿ? ಮತ್ತೆ ಆ ಮುದುಕಿ ಮತ್ತೆ ಆ ಸಿದ್ದನ್ಗೆ ಅವರಿಬ್ರು ಏನ್ ತಿಂತಾರೆ? ಅಯ್ಯೋ ಅತ್ತೆ, ರಾತ್ರಿದು ಅನ್ನ ಮಿಕ್ಕಿತ್ತು, ರಾತ್ರಿ ಜಾಸ್ತಿ ಮಾಡಿದ್ವಾ, ನಿಮ್ಮ ಮಗ ಊಟ ಮಾಡ್ಲಿಲ್ಲ ಮನು, ಅದು ಹಂಗೆ ಉಳ್ಕೊಂಡೈತೆ. ಇನ್ನು ಇಬ್ರಿಗಾಗುವಷ್ಟು ಹೆಚ್ಚಾಗೈತೆ ಅನ್ನ. ರಾತ್ರಿದು ಸಾರು ಹಂಗೆ ಐತೆ, ಅದನ್ನೇನೆ ಸಾರು ಬಿಸಿ ಮಾಡಿ ಆ ಮುದ್ಕಿಗೂ ಆ ಸಿದ್ದನ್ಗೂ ಇಕ್ಕಕ್ಕಾಗುತ್ತೆ ಬಿಡ್ರಿ. ನಾವು ಮೂರು ಜನನೂ ಬಿರಿಯಾನಿ ತಿನ್ನೋಣ. ಹಾ ಹ್ಞೂ ಸರಿ, ಹಂಗೆ ಮಾಡು. ಹಾ, ಆ ಮುದ್ಕಿ ರಾತ್ರಿದು ತಂಗಳನ್ನ ಮಿಕ್ಕಿದ್ರೆ ಬಿಸಾಕ್ಬೇಡ್ರಿ, ಒಗ್ಗರಣೆಗೆ ಹಾಕೊಂಡು ತಿನ್ರಿ ಅಂತಾಳೆ. ಈಗ ಅವರಿಬ್ರಿಗೆ ಇಕ್ಕನ ತಿಮ್ಮಲಿ, ಸುಮ್ಮನೆ ಇರು. ಹಾ, ತಿಂದು ವಾಂತಿ ಗಿಂತಿ ಬಾಡ್ಕೊಂಡು ಬೇರ್ಗಿರಿ ಆಗಿ ಪಿಟ್ರು ಕಟ್ಕೊಂಡು ನಿಗ್ರಿಕೆಂಬ್ಲಿ ಆ ಮುದ್ಕಿ. ಹಾ ಹ್ಞೂ ಅತ್ತೆ, ಆ ಅಜ್ಜಿ ಸತ್ರೆ ಈ ಮನೆಗೆ ಇನ್ಯಾರು ಹೇಳರೆ ಕೇಳರೆ ಇರಲ್ಲ. ಹಾ, ಆ ಸಿದ್ದನ್ನ ಯಾಮಾರಿಸ್ಬಿಟ್ಟು ಎಲ್ಲ ದುಡ್ಡು ನಾವ್ ಇಸ್ಕೊ ಇಸ್ಕೋಬೋದು. ನಂದಿನಿ ಹೆಂಗು ತವ್ರ ಮನೆಗಿದ್ದಾಳೆ, ಅವಳಿನ್ನ ಬರೋದಿಲ್ಲ ಇನ್ನು ಒಂಬತ್ತು ತಿಂಗಳು ಆಗೋವರೆಗೂ. ಈ ಅಜ್ಜಿದೆ ಒಂದು ಕಾಟ, ಈ ಅಜ್ಜಿ ಒಬ್ಳು ಇಲ್ಲ ಅಂದಿದ್ರೆ ನಾವ್ ಹೆಂಗ್ ಬೇಕಾದ್ರೂ ಆಟ ಆಡ್ಸ್ಬೋದಾಗಿತ್ತು ಸಿದ್ದನ್ನ ಅಲ್ವಾ? ಏನ್ ಮಾಡೋದಮ್ಮ, ಆ ಮುದ್ಕಿನ ಗುಂಡ್ಕಲ್ ಇದ್ದಂಗೈತಿ, ಈಗಲೇ ಎಲ್ ಸಾಯ್ತೆ, ನಮ್ಮನ್ ಸಾಯ್ಸತ್ತ ಅದು ಮುದ್ಕಿ. ಹಾ ಬಿಡು ಹೋಗ್ಲಿ, ಈಗ ಅದ್ರ ಚಿಂತೆ ಯಾಕೆ? ಈಗ ಬಿರಿಯಾನಿ ತಗೊಂಬ ಅಂತ ಜಲ್ದಿ ಫೋನ್ ಮಾಡಿದ್ಯಾ ಇಲ್ವೋ? ನನ್ ಹೊಟ್ಟೆ ಸಿತೈತಿ, ತಿನ್ಬೇಕಾಗಿತ್ತು. ಫೋನ್ ಮಾಡಿದ್ದೆ ಅತ್ತೆ, ತಗೊಂಬರ್ತೀನಿ ಅಂತ ಹೇಳಿದ್ದಾರೆ, ಇರು ತಗೊಂಬರ್ತಾರೆ.
ಮಧು ಅಮ್ಮ.
ಹಾ ಮನು ಬಂದೇನು, ಬಿರಿಯಾನಿ ತಗೊಂಬಂದ? ಹಾ
ಹ್ಞೂ ಅಮ್ಮ, ತಗೊಂಬಂದೆ, ನೂರು ನೂರು ರೂಪಾಯಿಗೊಂದು ಬಿರಿಯಾನಿ.
ಹೌದಾ, ನೀನು ಬಿರಿಯಾನಿ ಮಾಡೋದು ಕಲ್ತ್ಕೊಳ್ಳು. ಎಗ್ ರೈಸ್ ಅಂಗಡಿಗೆ ಬಿರಿಯಾನಿ ಮಾಡಿದ್ರು ಚೆನ್ನಾಗಿ ಹೋಗುತ್ತೆ.
ಅಯ್ಯೋ ಸುಮ್ಮನಿರಮ್ಮ, ಒಂದು ದಿವಸ ತಿಂತಾರೆ, ಎರಡು ದಿವಸ ತಿಂತಾರೆ, ಮೂರನೇ ದಿವಸದಾಗೆ ಹಳ್ಳಿ ಜನಗಳು ಬರಲ್ಲ. ಈಗಲೇ ಎಗ್ ರೈಸು ಗೋಬಿನೇ ಹೋಗ್ತಾ ಇಲ್ಲ, ಇನ್ನು ಬಿರಿಯಾನಿ ಮಾಡ್ಕೊಂಡು ಕುತ್ಕೊಂಡ್ರೆ ಅಷ್ಟೇ ಲಾಸ್ ಎದ್ದೋಗುತ್ತೆ. ಹಾಂ, ಏನು ಬೇಡ, ಸುಮ್ಮನಿರು.
ಹೌದತ್ತೆ, ಹಳ್ಳಿ ಜನ ಹಂಗೆಲ್ಲ ಏನು ದಿನ ತಿನ್ನಕ್ ಬರಲ್ಲ. ಇನ್ನು ಟೌನ್ ಅಲ್ಲಾದ್ರೆ ಬೇಕಂದ್ರೆ ಬತ್ತಾರಪ್ಪ ಒಬ್ರಲ್ಲ ಒಬ್ರು ಅಂತ ಹೇಳ್ತಾ ಹೇಳ್ಬೋದು. ಹಳ್ಳಿ ಜನಗಳು ಹಂಗೆಲ್ಲ ದಿನ ಬರಲ್ಲ. ಸಾಕು ಬಿಡು, ಎಗ್ ರೈಸು ಗೋಬಿ ಮಾಡ್ತಾ ಇದೀವಲ್ಲ ಅವೆರಡೆಲ್ಲ ಚೆನ್ನಾಗ್ ಆಗುತ್ತೆ ಸಾಕು. ತಿರು ಬಿರಿಯಾನಿ ಮಾಡಿದ್ರೆ ಎಲ್ಲ ಖರ್ಚಾಗ್ತಿದ್ರೆ ಆಮೇಲೆ ಲಾಸ್ ಆಗುತ್ತೆ ನಮಗೇನೆ. ಹಾ ಸರಿ ಕೊಡಪ್ಪ ಜಲ್ದಿ, ನಾನು ಹೊಟ್ಟೆ ಸೀತೈತೆ, ಬಿರಿಯಾನಿ ತಿನ್ಬೇಕು ಬೇಗ.
ತಗೊಳಮ್ಮ ತಗೋ.
ಮಧು ಹೋಗಿ ಮೂರು ತಟ್ಟೆ ತಾಂಬ ಹೋಗು, ಹ್ಞೂ ತಿನ್ನೋಣ. ಅಯ್ಯೋ ಅತ್ತೆ, ಈಗಲೇ ತಿಂತ ಕುತ್ಕೊಂಡ್ರೆ ಆ ಅಜ್ಜಿನೂ ಸಿದ್ಧನೂ ಬಂದ್ರೆ ಅವಾಗ ಏನ್ ಮಾಡ್ತೀರಾ? ಹಾ, ನೀವು ಮಾತ್ರ ಬಿರಿಯಾನಿ ತಿಂತಾ ಇದ್ರೆ ನಮಗೆ ತಂಗಳನ್ನ ಕೊಡ್ತೀರಾ ಅಂತ ಹೇಳ್ತೈತೆ ಅಜ್ಜಿ. ಹ್ಮ್, ಅವ್ರಿಬ್ರಿಗೂ ಉಂಬಕ್ಕಿಕ್ಕಿ ತಂಗಳನ್ನ ಉಂಬಕ್ಕಿಕ್ಕಿ ಕಳಿಸ್ಬಿಡೋಣ, ನಮ್ಮ ಮೂರು ಜನನು ಆಮೇಲೆ ತಿನ್ನೋಣ. ಕೊಡ್ರಿ ಇಲ್ಲಿ, ಅಲ್ಲೆಲ್ಲಾದ್ರೂ ಬಚ್ಚಿಡ್ತೀನಿ. ಅಯ್ಯೋ ಬಿರಿಯಾನಿ ವಾಸನೆ ಗಮ್ಮ ಅಂತೈತೆ ಕಣಿ, ನನಗೆ ತಡ್ಕಮಕ್ಕಾಗ್ತಿಲ್ಲ, ಉಂಡು ಬಿಡೋಣ ಕಣಿ, ಮಧು ಹೊಟ್ಟೆ ಸೀತೈತೆ. ಅಯ್ಯೋ ಅತ್ತೆ, ಹೊಟ್ಟೆ ಹಸ್ವ ಸ್ವಲ್ಪ ತಡ್ಕೊಂಡಿರ್ರಿ, ನನಗೂ ಮೂಗಿಗೆ ಬಡಿತೈತೆ, ನನಗೂ ಈಗಲೇ ತಿನ್ಬೇಕು ಅನಿಸ್ತೈತೆ. ಆದ್ರೆ ಆ ಅಜ್ಜಿ ಬಂದ್ರೆ ಏನೂ ಇಲ್ಲ, ಅವರಿಬ್ರು ತಿಂದು ಮುಗಿಸ್ಬಿಡ್ತಾರೆ ಮೂರು ಬಿರಿಯಾನಿನೂ, ಅವಾಗ ನಾವು ತಂಗಳನ್ನ ತಿನ್ಬೇಕಾಗುತ್ತೆ. ಹ್ಮ್, ಗೊತ್ತಾಗಲ್ವೇನತ್ತೆ ನಾನು ಯಾಕೆ ಹೇಳ್ತಾ ಇದೀನಿ ಅಂತನ? ಕೊಡಿಲಿ.
ಹೌದಮ್ಮ, ಮೂರೇ ತಂದಿರೋದು. ಆಮೇಲೆ ನಾನು ಅವ್ರಿಗೆಲ್ಲರಿಗೂ ತರಲಿಲ್ಲ, ದುಡ್ಡಿಲ್ಲ ಅಂತ ಹೇಳಿ. ತಂಗ್ಳನ್ನ ಐತೆ ಅವ್ರು ಉಮ್ತಾರೆ, ಮೂರು ತಗೊಂಬ ಅಂತ ಹೇಳಿದ್ಲು ಮಧು, ಅದಕ್ಕೆ ಮೂರೇ ತಗೊಂಬಂದಿರೋದು. ಅವ್ರಿಗಂದ್ರೆ ಆಗಲ್ಲ ಬಿಡು, ಅವರೆಲ್ಲ ಉಂಡೋದ್ಮೇಲೆ ಅವರಿಬ್ರು ನಾವು ಆಮೇಲೆ ತಿಂಬನ. ಹ್ಞೂ ತಗೊಂಡೋಗಿ ಮಧು, ಎಲ್ಲಾದ್ರೂ ಮುಚ್ಚಿಡು. ಹ್ಞೂ
ಹ್ಞೂ ಸರಿ ಅಮ್ಮ, ತಗೊಂಡೋಗು. ಅವರು ಬರ್ತಾರೆ ಅನ್ಸುತ್ತೆ ಈಗಲಾಗಲ್ಲ, ತಿರ್ಗಾ ನಾವು ತಿಂತಿರೋದು ಕುಕ್ಕಂಡು ನೋಡಿದ್ರೆ ಅಷ್ಟೇನೆ. ಆ ಮುದ್ಕಿ ನಮಗೂ ಬಿರಿಯಾನಿ ತಂದ್ಕೊಡ್ರಿ ಅಂತ ಎಂತಾಳೆ. ಹ್ಞೂ ಆಮೇಲೆ ಎಲ್ಲಿ ಅವ್ರಿಗೆಲ್ಲಿ ತಂದ್ಕೊಡೋಣ, ದುಡ್ಡು ಬೇರೆ ಇಲ್ಲ ಅಂತಾನೆ ಪಾಪ ಮನು. ಸರಿ ಆಯ್ತು, ಒಂದ್ ಐದು ನಿಮಿಷ ಕುತ್ಕೊಳ್ರಿ, ಅವ್ರು ಬರ್ತಾರೆ ಈಗ್ಲಾಗ್ಲನ, ಅವ್ರಿಗೆ ಊಟಕ್ಕೆ ಕಳಿಸ್ಬಿಡ್ತೀನಿ. ಹ್ಞೂ ಸರಿ ಸರಿ ಆಯ್ತು, ಬಚ್ಚಿಡು. ಹ್ಞೂ ವಾಸನೆ ಬೇರೆ ಗಮ್ಮ ಅಂತೈತಿ, ಹ್ಞೂ ವಾಸನೆ ಬರ್ದಂಗೆ ಯಾಕನ ಮುಚ್ಚಿಕ್ಕು ಹಂಗ. ಹ್ಞೂ ಸರಿ ಅತ್ತೆ ಆಯ್ತು.
ಚಿಕ್ಕಮ್ಮ ಚಿಕ್ಕಮ್ಮ.
ಓ ಏನು ಸಿದ್ದ, ಊಟ ಬಂದ್ ಮಾಡ್ಬೇಕೇನೋ? ಕೂತ್ಕೊಳ್ಳೋ, ತಂದಿಕ್ತಾಳೆ. ಮಧು ಇದ್ದಾಳೆ ಒಳಗೆ. ಇವತ್ತು ಅಡುಗೆ ಮಾಡಕ್ ಆಗಿಲ್ವಂತೆ, ರಾತ್ರಿ ಬೇರೆ ಅನ್ನ ಇತ್ತಂತೆ, ಸಾರ ಬಿಸಿ ಮಾಡ್ಕೊಂಡು ಅದನ್ನೇ ತಂದಿಕ್ತಾಳೆ, ಊಟ ಮಾಡ್ರಿ. ನಾವು ಅಲ್ಲೇ ಊಟ ಮಾಡಿದ್ವಿ.
ಹೌದಾ ಚಿಕ್ಕಮ್ಮ, ಸರಿ ಆಯ್ತು ಬಿಡಿ, ತಂಗ್ಳನ್ನ ಆದ್ರೇನಂತೆ, ಅದನ್ನೇ ಊಟ ಮಾಡೋಣ, ಪರವಾಗಿಲ್ಲ. ಹಾಂ, ಅಜ್ಜಿ ಎಲ್ಲೋಯ್ತು?
ನಿಮ್ಮಜ್ಜಿ ನಿನ್ ಜೊತೆ ಬರ್ಲಿಲ್ವಾ? ಆ ನೀವಿಬ್ರು ಒಂದೇ ಜೊತೆಲೆ ಊಟ ಮಾಡ್ತಿದ್ರಲ್ಲ, ಜೊತೆಲಿ ಕೂತ್ಕೊಂಡು ಬರ್ತೈತೇನೋ ಅಂತ ಅನ್ಕೊಂಡ್ವಿ. ಕರ್ಕೊಂಬರಕ್ಕಿಲ್ವಾ? ಅಲ್ಲೆಲ್ಲಾದ್ರೂ ಯಾರ ಮಂತಗನ ಕೂತ್ಕೊಂಡಿದ್ರೆ?
ಹೌದಾ? ಅಯ್ಯೋ ನಾನು ನೋಡ್ಲಿಲ್ಲ, ಬರ್ತಾರೆ ಅನ್ಸುತ್ತೆ, ಇರ್ರಿ. ಹಾಂ, ಓ ಅಜ್ಜಿ ಬಂತು. ಅಜ್ಜಿ ಬಾರಜ್ಜಿ, ಸಿದ್ಧ ನಿನ್ಗೋಸ್ಕರ ಕಾಯ್ತಾ ಇದ್ದಾನೆ, ಊಟ ಮಾಡಿದೆ. ಹಾಂ, ನಾವೆಲ್ಲರೂ ಊಟ ಮಾಡಿದ್ವಿ, ನೀವು ಇಬ್ರು ಊಟ ಮಾಡ್ರಿ. ಹಾಂ ಕುತ್ಕೊಳ್ರಿ. ಮಧು ಊಟ ಇಕ್ಕ ಬರ್ತಾಳೆ. ಮಧು ಮಧು, ಸಿದ್ಧನು ಅಜ್ಜಿನೂ ಬಂದ್ರು, ಬೇಗ ಊಟಕ್ಕೆ ಇಕ್ಕಂಬ. ಹಾಂ, ತಟ್ಟೆಗೆ ಹಾಕೊಂಡು ಅನ್ನ ಸಾರು ಇಟ್ಕೊಂಬ.
ಕುಕ್ಕಳಪ್ಪ ಸಿದ್ದ, ಕುಕ್ಕ. ಅತ್ತೆ ಕುಕ್ಕಳ್ರಿ ನೀವುನು. ನೀವೆಲ್ಲ ಉಂಡ್ರೇನೆ ರಾಜಿ? ಹ್ಞೂ ಅತ್ತೆ, ನಮ್ದು ಊಟ ಆಯ್ತು, ನೀವು ಊಟ ಮಾಡ್ರಿ. ಹಾಂ ಊಟ ಮಾಡಿ ಹೋಗ್ರಿ, ಕೆಲಸ ಐತೆ. ಸಿದ್ಧ ಬೇರೆ ಹಸ ಹೊಡ್ಕೊಂಡು ಹೋಗ್ಬೇಕು. ನೀವು ಇನ್ನೇನು ಮನೆಯಾಗಿದ್ದೆ ಏನು ಮಾಡ್ತೀರಾ? ಹಾ ಎಲ್ಲಾದ್ರೂ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ರಿ. ಹಾ ಸಿದ್ಧ ಅವರೇ, ಅಜ್ಜಿ ತಗೊಳ್ಳಿ, ಊಟ ಮಾಡಿ. ಏನಿದು ಸಾರು ಒಂದ್ ಸ್ವಲ್ಪ ಅಳಸೋ ಥರ ಐತಲ್ವಾ? ಏ ಮಧು, ಏನೋ ಸಾರು ಒಂದ್ ಸ್ವಲ್ಪ ಅಳಸಿರೋ ಥರ ಐತಲ್ವಾ? ಹಾ ನೆನ್ನೆ ತಾನೇ ಸಾರಿದು? ಹಾ ಅನ್ನನೂ ತಣ್ಣಗಿದ್ದಂಗೈತೆ.
ಅಯ್ಯೋ ಅಳಸಿಲ್ಲ ಅಜ್ಜಿ, ಚೆನ್ನಾಗೈತೆ, ಬಿಸಿ ಮಾಡಿದ್ದೆ, ಚೆನ್ನಾಗೈತೆ. ನಿನ್ನೆದು ರಾತ್ರಿ ಊಟ ಮಾಡ್ಲಿಲ್ವಲ್ಲ, ಮನು ಬೇರೆ ಊಟ ಮಾಡ್ಲಿಲ್ಲ, ನನಗೂ ಯಾಕೋ ಊಟ ಸೇರ್ಲಿಲ್ಲ, ಹಂಗೆ ಇತ್ತಲ್ಲ, ಅದಕ್ಕೆ ನಿನ್ನೆ ರಾತ್ರಿ ಅನ್ನ ಮತ್ತೆ ಸಾರ್ಗು ಅದಕ್ಕೆ ಬಿಟ್ಟಿದ್ದೆ. ಈಗೇನು ಅಡುಗೆ ಮಾಡಿರ್ಲಿಲ್ಲ, ಜಾಸ್ತಿ ಹೆಚ್ಚಾಗಿತ್ತಲ್ವಾ, ನಾವು ಅದರಲ್ಲೇ ಊಟ ಮಾಡಿದ್ವಿ. ನಾವು ಊಟ ಮಾಡಿದ್ನೆ ನಿಮಗೂ ಇಡ್ತಾ ಇರೋದು. ಚೆನ್ನಾಗೇ ಐತೆ ಅಜ್ಜಿ, ನಾವು ಊಟ ಮಾಡಿದ್ವಲ್ಲ. ಏ ಇಲ್ಲ ಕಣೆ, ಯಾಕೋ ಒಂಥರ ಐತೆ. ಏನನ್ನ ಬೇರೆ ಏನನ್ನ ಸಾರು ಮಾಡ್ಬೇಕೋ ಬೇಡವೋ? ತಂಗ್ಳು ಸಾರ್ನಾಗ ಹೆಂಗೆ ಉಂಬೋದು? ಹಾ ಅಯ್ಯೋ ಅಜ್ಜಿ, ನಾವು ಅದ್ರಲ್ಲೇ ಊಟ ಮಾಡಿದ್ವಿ, ಅಳಸಿಲ್ಲ ಏನಿಲ್ಲ. ನಿಮ್ಮ ಮೂಗೆಲ್ಲ ನೆಗಡಿ ಆಗೈತಲ್ಲ, ಅದಕ್ಕೆ ವಾಸನೆ ಗೊತ್ತಾಗ್ತಿಲ್ಲ. ಹಾ ಊಟ ಮಾಡಿ ಪರವಾಗಿಲ್ಲ. ಅಯ್ಯೋ ಯಾಕತ್ತೆ, ಯಾಕೆ ಎದ್ಬಿಟ್ರಿ, ಊಟ ಮಾಡಲ್ವಾ? ಬೇಡ ಬೇಡ, ಇದ್ಯಾಕೋ ಸಾರು ಚೆನ್ನಾಗಿಲ್ಲ. ಸಿದ್ಧ ಉಣ್ಬೇಡ ಸುಮ್ಮನಿರ. ನಾನು ಹೋಗಿ ಗೊಜ್ಜ ಗಿಜ್ಜ ಏನಾನ ಕಿವ್ಸಿ ಈ ಅನ್ನ ಐತೆ ನಿನ್ನನ? ಹ್ಞೂ ಅಜ್ಜಿ, ಇನ್ನು ಸ್ವಲ್ಪ ಐತೆ ಅನ್ನ ಅಷ್ಟೇನೆ. ಹೌದಾ, ಸರಿ ಆಯ್ತು ಬಿಡು, ಅನ್ನ ಚೆನ್ನಾಗೈತೆ, ಸಾರು ಚೆನ್ನಾಗಿಲ್ಲ. ನಾನು ಏನಾದ್ರೂ ಗೊಜ್ಜು ಕಿವಿಸ್ತೀನಿ ಈಗ ಸದ್ಯಕ್ಕೆ. ಸಿದ್ಧ ಇದ್ರಾಗ ಉಣ್ಬೇಡಪ್ಪ. ಹಾ ಸಾರಿಂದೆಲ್ಲನ ಸೈಡಿಗಿಕ್ಕು. ಹಾ ನಾನು ಗೊಜ್ಜು ಕಿವಿಸ್ತೀನಿ, ಗೊಜ್ಜನಾಗ ಉಂಬನ. ಹಾ
ಸರಿ ಅಜ್ಜಿ ಆಯ್ತು, ಬೇಗ ಕ್ಯೂಸೋಗು.
ತತ್ತ ಇಲ್ಲಿ ಎರಡೂನು ತಟ್ಟೆನ ತಗೊಂಡೋಗಿ ಒಳಕಿಕ್ಕಿ ಆ ಸಾರಿಂದೆಲ್ಲನ ಆ ಮೊಸರಕ್ಕೆ ಹಾಕಿ ಅನ್ನ ಮಾತ್ರ ಇಟ್ಕೊಂಡು ಗೊಜ್ಜು ಕಿವಿಸ್ಕೊಂಡು ತಾಂಬತ್ತೀನಿ ಉಂಬನ ಇಬ್ರು. ಹಾ ತಂಗ್ಳನ ತಂಗ್ಳು ಅಳಸಿರೋದ್ರಾಗೆ ಉಣ್ಬಾರ್ದು, ತಂಗ್ಳು ಸಾರ್ನಾಗ ಉಂಡ್ರೆ ಏನೂ ಆಗಲ್ಲ. ಅದೇ ಸಾರನ್ನ ಅಳಸಿರೋ ಸಾರ್ನಾಗ ಉಣ್ಬಾರ್ದು. ಹಾ ತತ್ತ ಇಲ್ಲಿ.
ಸರಿ ಅಜ್ಜಿ ತಗ.
ಲೇ ಮಧು, ಬಿರಿಯಾನಿ ಎಲ್ಲಿಕ್ಕಿದೆಯೇ? ಹಾ ಮುಚ್ಚಿಕ್ಕಿದೆಯಾ ತಾನೇ ಅವಜ್ಜಿ ಕಾಣ್ದಂಗೆ? ಹ್ಞೂ ಅತ್ತೆ ಮುಚ್ಚಿಕ್ಕಿದ್ದೆ. ಒಂದು ಪಾತ್ರೆ ಕಿಕ್ಕಿ ಅದ್ರ ಮ್ಯಾಕೆ ಇನ್ನೊಂದು ಪಾತ್ರೆ ಗೊಬ್ಬರ ಹಾಕಿದ್ದೆ. ಅವಜ್ಜಿ ಏನಾನ ನೋಡುತ್ತೋ ಏನೋ. ಅಯ್ಯೋ ಅಲ್ಲಿ ಅಡುಗೆ ಮನೆ ಕಿಕ್ಕಬಾರ್ದಾಗಿತ್ತು, ಎಲ್ಲಾದರೂ ರೂಮ್ ಒಳಗೆ ತಗೊಂಡು ಇಕ್ಬೇಕಾಯ್ತು. ಓ ವಾಸನೆ ಕಂಡಿಡಿತಾಳೋ ಏನೋ ಮುತ್ಕಿ. ಹ್ಞೂ ಅಯ್ಯೋ ಗೊತ್ತಾಗಲ್ಲ ಬಿಡತ್ತೆ, ನಾವೇನು ಹೇಳಿದೀವಿ ಬಿರಿಯಾನಿ ಐತಿ ಅಂತಾನ. ಹಾಂ ವಾಸನೆ ಬಂದ್ರೂ ಯಾರೋ ಪಕ್ಕದ ಮನೆಗೆ ಯಾರನ್ನ ಮಾಡ್ಯವ್ರೇನೋ ಅಂತ ಸುಮ್ಮನಾಗುತ್ತೆ ಬಿಡು. ಹ್ಞೂ ಇದ್ಯಾತಿದು ಹಿಂಗೈತೆ? ಲೇ ಮಧು, ಮಧು ಇದ್ಯಾತೆ ಒಂದ್ ಪಾತ್ರೆ ಗೊಬ್ಬರ ಹಾಕಿದ್ಯಾ? ಇದ್ರೊಳಗೆ ನೋಡಿದ್ರೆ ಯಾತೋ ಒಂಥರ ವಾಸನೆ ಬತ್ತೈತೆ. ಹಾ ಏನೈತೆ ಇದ್ರೊಳಗೆ ತಪ್ಲೆಗೆ? ಅಯ್ಯೋ ಲೇ ಮಧು, ಆ ಅಜ್ಜಿ ಕಂಡಿಡಿದ್ಲೋ ಏನೋ ಬಿರಿಯಾನಿನ. ಹೋಗಿ ನೋಡೋಗೆ, ನೋಡೋಗೆ ಜಲ್ದು. ಅಯ್ಯೋ ನೋಡಿದ್ರೆ ನಾವು ಉಗ್ಗಿಸ್ಕೋಬೇಕಾಗುತ್ತೆ, ಹೋಗಿ ಜಲ್ದು. ಅಯ್ಯೋ ಅಜ್ಜಿ ಅಜ್ಜಿ ಆ ಪಾತ್ರೆ ತೆಗಿಬೇಡ್ರಿ ತೆಗಿಬೇಡ್ರಿ, ಅದನ್ನ ತೆಗಿಬೇಡ್ರಿ, ಯಾತೂ ಇಲ್ಲ ಅದ್ರಾಗೆ, ಯಾತೂ ಇಲ್ಲ ಕಣಜ್ಜಿ. ಏಯ್ ಸುಮ್ಮನಿರೆ, ಯಾತೋ ಗಮ್ ಅಂತ ವಾಸನೆ ಬಿಡ್ತೈತೆ, ಮಸಾಲೆ ವಾಸನೆ. ಆ ಒಂಥರ ಯಾತೋ ಬಿರಿಯಾನಿ ವಾಸನೆ ಬರುತ್ತಲ್ಲ, ಅಂತರ ವಾಸನೆ ಬರ್ತೈತೆ ಕಣೆ. ಈ ಬಾನೂರ್ ಮನೆಗೆ ಯಾವಾಗ ನಾನು ಹಬ್ದ ಪಬ್ದಾಗ ಹೋಗಿ ನಾನು ತಿಂತೀನಲ್ಲ ಬಿರಿಯಾನಿ, ಹಂಗೆ ವಾಸನೆ ಹೊಡಿತಾ ಐತೆ. ಹಾ ನೀನ್ ನೋಡಿದ್ರೆ ಯಾತೂ ಇಲ್ಲ ಅಂತ ಹೇಳ್ತಾ ಇದೆ, ಇರು ನೋಡೋಣ ಯಾತೈತಿ ಅಂತಾನ. ಅಯ್ಯಯ್ಯೋ, ಕೊನೆಗೂ ಆ ಮುದ್ಕಿಗೆ ಬಿರಿಯಾನಿ ಸಿಕ್ಕೇ ಬಿಡ್ತಾ. ಈಗೇನಪ್ಪ ಮಾಡೋದು? ಗಳೆ ಇದ್ಯಾತಿ ಇದು ಹಿಂಗ್ ಗಮ್ಮಂತೈತಿ, ಬಿರಿಯಾನಿನೇ ಇದ್ದಂಗೈತೆ. ಗಳೆ ಬಿರಿಯಾನಿನೇ ಕಣೆ ಇದು ಮಧು. ನೋಡ್ದ ಮೂರಾಗುನು ಬಿರಿಯಾನಿ ತಂದೆವ್ರೆ, ಯಾರನ್ನ ತಂದು ಇಲ್ಲಿಕ್ಕಿದಾರಲ್ಲಿ? ಯಾರೇ ತಂದಿದ್ದು? ಅದು ನನಗೆ ಗೊತ್ತಿಲ್ಲ ಜಿ, ಯಾರು ತಂದಿಕ್ಕಿದ್ರಪ್ಪ ಇಲ್ಲಿ? ಇಲ್ಲಿ ಹೆಂಗ್ ಬಂತು ಬಿರಿಯಾನಿ? ಅಯ್ಯೋ ತಪ್ಪಲೆ ಮುಚ್ಚಿಕವ್ರು ಯಾರನ್ನ?
ರಾಜಿ, ನೀನೇನೋ ತಂದಿಕ್ಕಿದ್ದೇನೆ? ಮನು, ನೀನೇನೋ ತಂದಿದ್ದೇನೋ? ಇಲ್ಲತ್ತೆ, ನಾನ್ ತಂದಿಲ್ಲ.
ಇಲ್ಲ ಅಜ್ಜಿ, ನಾನು ತಂದಿಲ್ಲ, ನನಗೆ ಗೊತ್ತೇ ಇಲ್ಲ ಅದ್ರ ಬಗ್ಗೆ.
ಹೋಗ್ಲಿ ಬಿಡ್ರಿ, ನಿಮ್ಗೆ ಯಾರಿಗೂ ಗೊತ್ತಿಲ್ದಿದ್ರೆ ಇನ್ನೇನಂತೆ. ಆ ನೀವೆಲ್ಲರೂ ಉಂಡೆ ಇದ್ರ ಆಲೇನೆ. ನಾನು ಸಿದ್ದ ಇಬ್ರು ಉಂಡಿಲ್ಲ. ನನಗೆ ಬೇರೆ ಹೊಟ್ಟಸ್ತೈತೆ, ಬಿರಿಯಾನಿ ಬೇರೆ ಗಮ್ ಅಂತೈತೆ. ಮೂರ್ ಬಿರಿಯಾನಿನೂ ನಾನು ಸಿದ್ದ ಇಬ್ರು ತಿಂದ್ಬಿಡ್ತೀವಿ ಬಿಡು. ಆ, ಸಿದ್ದ, ಹೆಂಗ ನಮಗೆ ಬಿಸಿ ಬಿಸಿ ಬಿರಿಯಾನಿ ತಂದಿಕ್ಕವ್ರು ಯಾರನ? ಹಾ, ತಿಂಬನ.
ಹೌದಾ ಅಜ್ಜಿ, ಸರಿ ಕುತ್ಕ ತಿಂಬನ. ಚಿಕ್ಕಮ್ಮ, ನೀವು ತಿಂತೀರಾ?
ಏ, ಅವ್ರ ಮೂರ್ ಜನದ್ದು ಆಲೇನೆ ಊಟ ಆಗೈತಿ. ಉಂಡ್ಮೇಲೆ ಆ, ಎಲ್ಲಿ ತಿಂಬಕ್ಕಾಗುತ್ತೆ ಹೇಳು? ಹೊಟ್ಟೆ ತುಂಬ ಉಂಡಿರೋರ್ಗೆ. ಸುಮ್ಮನೆ ತಿನ್ನು, ನಾನು ನೀನು ಹೊಟ್ಟಸ್ಕೊಂಡಿದೀವಿ ಮೂರುನು ನಾವೇ ತಿಂಬನ. ತಿನ್ನು ಜಲ್ದ, ಗಮ್ ಅಂತೈತಿ.
ಸರಿ ಅಜ್ಜಿ, ಆಯ್ತು.
ಅಯ್ಯೋ ಅಯ್ಯೋ, ಬಿರಿಯಾನಿ! ಯಪ್ಪ, ಹೊಟ್ಟೆ ಬೇರೆ ಹಸಿತೈತೆ. ನಾವು ಬೇರೆ ಯಾತು ಉಂಡಿಲ್ಲ. ಈ ಮುದ್ಕಿ ಈ ಮುದ್ಕಿದೇನೋ ಮನಸ್ಸು ಮಗ ನಾಯಿ ಮಗ ಕಂಡು ಬಿಡ್ತಲ್ಲ. ನಾವು ಬೇರೆ ಇನ್ನ ಉಂಡಿಲ್ಲ, ಉಂಡಿದೀವಿ ಅಂತ ಬೇರೆ ಸುಳ್ಳು ಹೇಳಿದ್ವಿ. ಈಗೇನಪ್ಪ ಮಾಡ್ಲಿ? ಅಯ್ಯಯ್ಯೋ, ಕೈ ಬಂದಿತ್ತು ಬಾಯಿಗೆ ಬರ್ದಂಗಾಯ್ತೆ. ಅಯ್ಯೋ, ಈ ಮಧು ಎಲ್ಲನ ಬೇರೆ ತಕ್ಕಿಕ್ಕದ್ಬಿಟ್ಟು ಹೋಗಿ ಹೋಗಿ ಅಡುಗೆ ಮನೆಗೆ ಇಕ್ಕವಳೆ. ಅಯ್ಯೋ ಥೂ.